ಗಿಡುಗ ಮತ್ತು ಎರೆಹುಳ ಕವಿ ಎಸ್ ಜಿ ಸಿದ್ದರಾಮಯ್ಯನವರು ರಚಿಸಿರುವ ಕವಿತೆಯಾಗಿದೆ. ಇಲ್ಲಿ ಗಿಡುಗ ಮತ್ತು ಎರೆಹುಳ ಅಂತ ಹೇಳಿದ್ರೆ, ಗಿಡುಗ ಅನ್ನೋದು ಪ್ರಾಣಿಗಳನ್ನು ಕಿತ್ತು ತಿನ್ನೋ ಹದ್ದು ಅಥವಾ ಪಕ್ಷಿ, ಅಥವಾ ಇನ್ನೊಂದು ಅರ್ಥದಲ್ಲಿ ನಾವು ಜಾಗತೀಕರಣ, ಪಾಶ್ಚಾತ್ಯೀಕರಣ ಈ ಥರ ಗುರುತಿಸ್ಕೊಳ್ಬೋದು. ಎರೆಹುಳ ಅಂತ ಹೇಳಿದ್ರೆ ಇದು ಭೂಮಿಗೆ ಫಲವತ್ತತೆಯನ್ನು ನೀಡ್ತಕ್ಕಂಥ ಒಂದು ಜೀವಿ. ಸೊ ಅದರ ಜೊತೆಗೆ ಇನ್ನೊಂದು ಅರ್ಥದಲ್ಲಿ ನಾವು ನೋಡೋದಾದರೆ ದೇಶೀಯತೆಯನ್ನು ಇದು ಪ್ರತಿನಿಧಿಸುತ್ತೆ. ಅಂದರೆ ಇಲ್ಲಿ ಕಾಂಟ್ರಾಡಿಕ್ಟರಿ ಹೆಂಗಿದೆ ಅಂತ ಹೇಳಿದ್ರೆ, ಗಿಡುಗ ಆಕಾಶದಲ್ಲಿರುತ್ತೆ, ಅಂದರೆ ಮೇಲೆ ಹಾರಾಡ್ತಾ ಇರುತ್ತೆ. ಎರೆಹುಳ ಅನ್ನೋದು ಭೂಮಿಯ ಕೆಳಭಾಗದಲ್ಲಿರುತ್ತೆ. ಅಂದರೆ ಅದು ತನಗೆ ಹೊರಗಡೆನೆ ಮುಖ ತೋರಿಸ್ಕೋಬೇಕೋ ತೋರಿಸ್ಕೋಬಾರ್ದು ಅನ್ನೋ ಮಟ್ಟಕ್ಕೆ ಅದೇನಿರುತ್ತೆ, ಭೂಮಿಯ ಒಳಭಾಗದಲ್ಲೇ ಇರುತ್ತೆ. ಇವೆರಡನ್ನೂ ನಾವು ನೋಡಿದಾಗ ಕಾಂಟ್ರಾಡಿಕ್ಟರಿಯಾಗಿ ಕಾಣುತ್ತೆ ಮತ್ತು ಒಂದು ರೂಪಕ ಅಥವಾ ಮೆಟಾಫರನ್ನು ತುಂಬ ಸುಂದರವಾಗಿ ಸಿದ್ದರಾಮಯ್ಯನವರಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಸೊ ಹಾಗೆ ನೋಡ್ತೀವಿ ಅಂತ ಹೇಳಿದ್ರೆ, ಪೌರಾತೀಕರಣ, ಪೌರಾತ್ಯ ದೇಶಗಳು, ದೇಶೀಯತೆ, ಇದರ ಮೇಲೆ ವಿದೇಶಿ ಜಾಗತೀಕರಣ ಅಥವಾ ಪಾಶ್ಚಾತ್ಯೀಕರಣ ಅನ್ನೋದು ಒಂದು ಪ್ರಭಾವವನ್ನು ಬೀರ್ತಾ ಹೋಗ್ತಿದೆ. ಆ ಪ್ರಭಾವದ ಮೂಲಕವಾಗಿ ಪೌರಾತ್ಯ ದೇಶಗಳು ತಮ್ಮ ಸ್ವಂತಿಕೆಯನ್ನು ಯಾವ ರೀತಿ ಕಳ್ಕೊಳ್ತಾ ಇದೆ, ಆ ಸ್ವಂತಿಕೆಯ ಮೇಲೆ ಬೇರೆಯವರ ಪ್ರಭಾವ ಯಾವ ರೀತಿ ಇದೆ, ಸೊ ಅದೆಲ್ಲವನ್ನು ಈ ಗಿಡುಗ ಮತ್ತು ಎರೆಹುಳ ಅನ್ನೋ ಒಂದು ಕವಿತೆ ಕಟ್ಕೊಡ್ತಾ ಹೋಗುತ್ತೆ. ಅದಕ್ಕೂ ಮೊದಲು ನಾವಿಲ್ಲಿ ಜಾಗತೀಕರಣ ಜಾಗತೀಕರಣ ಅಂತ ಹೇಳಿ ಬಳಸ್ತಾ ಹೋಗ್ತಿದ್ದೆ. ಈ ಜಾಗತೀಕರಣ ಅಂದರೆ ಏನು? ಸೊ ಭಾರತಕ್ಕೆ ಈ ಪದ ಹೊಸದ? ಎಲ್ಲರಿಗೂ ಅಂದ್ಕೊಂಡಾಗೆ ಈ ಪದ ಭಾರತಕ್ಕೆ ಹೊಸದೇ. 1991ರಲ್ಲಿ PV Narasimha Rao ಸರ್ಕಾರದಲ್ಲಿ ನಮ್ಮ ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ತಮ್ಮ ಬಜೆಟ್ ಮಂಡನೆಯಲ್ಲಿ LPG ಅನ್ನೋ ಒಂದು ಹೊಸ ಆರ್ಥಿಕ ನೀತಿಯನ್ನು ತರ್ತಾರೆ. ಅದರ ಒಳಗಡೆ LPG ಅನ್ನೋ ಒಂದು ಅಂಶ ಇರ್ತದೆ. So what is LPG ಅಂತ ಹೇಳಿದ್ರೆ, L ಅಂದರೆ ಲಿಬ್ರಲೈಸೇಷನ್, ಉದಾರೀಕರಣ, P ಅಂದರೆ ಪ್ರೈವೇಟೈಸೇಷನ್, ಖಾಸಗೀಕರಣ, G ಅಂತ ಹೇಳಿದ್ರೆ ಗ್ಲೋಬಲೈಸೇಷನ್ ಅಥವಾ ಜಾಗತೀಕರಣ. ಸೊ ಉದಾರೀಕರಣ ಅಂತ ಹೇಳಿದ್ರೆ ನಮ್ಮ ನಿಯಮಗಳನ್ನು ಏನು ಮಾಡ್ಕೊಳ್ತಾ ಹೋಗೋದು, ಸರಳಗೊಳಿಸ್ಕೊಳ್ತಾ ಹೋಗೋದು. ಖಾಸಗೀಕರಣ ಅಂತ ಹೇಳಿದ್ರೆ ಸರ್ಕಾರಿಯಿಂದ ಖಾಸಗಿಯತ್ತ ಮುಖ ಮಾಡುವಂಥದ್ದು. ಜಾಗತೀಕರಣ ಅಂತ ಹೇಳಿದ್ರೆ ದೇಶೀಯ ಮಾರುಕಟ್ಟೆಯನ್ನು ವಿಶ್ವ ಮಾರುಕಟ್ಟೆಯೊಂದಿಗೆ ಜೋಡಿಸುವಂಥದ್ದು. ಸೊ ಇಲ್ಲೇನಾಗ್ಬಿಡುತ್ತೆ, ಇಡೀ ಪ್ರಪಂಚ ಒಂದು ಹಳ್ಳಿ ರೀತಿಯಲ್ಲಿ ಕಾಣೋ ರೀತಿಯಲ್ಲಿ ಈ ಜಾಗತೀಕರಣ ಏನು ಮಾಡ್ತಾ ಇರುತ್ತೆ, ವರ್ತಿಸ್ತಾ ಹೋಗುತ್ತೆ. ಸೊ ಮೊದಲು ಜಾಗತೀಕರಣ ಅಂದರೆ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗೋದು. ಸೊ ಇದರಿಂದ ನಾವು ಬೆಳಿತೀವಿ, ಇನ್ನೊಂದು ದೇಶವು ಬೆಳೀತದೆ, ನಾವು ಬೆಳಿತೀವಿ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡು ನಾವು ಮುಂದಕ್ಕೆ ಬಂದ್ವಿ. ಆದರೆ ಜಾಗತೀಕರಣ ಯಾವಾಗ ತನ್ನ ಕಬಂಧ ಬಾಹುವನ್ನು ಬೀರೋದಕ್ಕೆ ಸಾಧ್ಯತೆ ಆಯಿತೋ ಆವಾಗ ಇದರಲ್ಲಿರ್ತಕ್ಕಂಥ ವ್ಯತಿರಿಕ್ತ ಪರಿಣಾಮಗಳು ನಮ್ಮ ಮೇಲೆ ಉಂಟಾಗ್ತಾ ಬಂದವು. ಆ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗೋದ್ರ ಮೂಲಕವಾಗಿ ನಮ್ಮ ಸಂಸ್ಕೃತಿ ಆಗಲಿ, ದೇಶೀಯತೆ ಆಗಲಿ, ನಮ್ಮ ಆಹಾರ ಪದ್ಧತಿಗಳಾಗಲಿ, ಉಡುಗೆ ಪದ್ಧತಿಗಳಾಗಲಿ, ಅಥವಾ ಯಾವ್ಯಾವ ರೀತಿ ಇರ್ತವೋ, ಅದರಲ್ಲೂ ಮುಖ್ಯವಾಗಿ ಸಾಮಾಜಿಕವಾಗಲಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲದರಲ್ಲೂ ಕೂಡ ಏನಾಗೋಯಿತು, ಒಂದು ಕೊಳ್ಳು ಬಾಕತನ ಅಥವಾ ವ್ಯಾಪಾರಿ ಸಂಸ್ಕೃತಿ ಅನ್ನೋದು ನಮ್ಮ ಮೇಲೆ ಬೆಳ್ಕೊಂಬಂದ್ಬಿಡ್ತು.
ಈ ವ್ಯಾಪಾರಿ ಸಂಸ್ಕೃತಿ ಬೆಳ್ಕೊಂಡಾಗ ಏನಾಗತ್ತೆ, ನಮ್ಮ ಎಳ್ನೀರು ಹೋಗ್ಬಿಟ್ಟು ಕೋಕೋ ಕೋಲಾ ಆಗಿಬಿಡುತ್ತೆ. ಸೊ ಇವಾಗ ಅದು ಯೋಚನೆ ಮಾಡಿದಾಗ ನಮ್ಮ ನಿರ್ವಸಾತೀಕರಣ ಅನ್ನೋ ಒಂದು ಕಾನ್ಸೆಪ್ಟನ್ನ ನಾವಿವಾಗ ಯೋಚನೆ ಮಾಡ್ಬೋದು. ಏನು, ವಸಾಹತುವನ್ನು ಮಾಡಿಕೊಂಡಾಗ ಅಲ್ಲಿರ್ತಕ್ಕಂಥದ್ದೆಲ್ಲವನ್ನು ಇಲ್ಲಿ ತೊಗೊಂಬಂದು ಹಾಕಿದ್ರು. ಸೊ ನಮ್ಮದಲ್ಲಪ್ಪ ಅಂತ ನಾವು ಗುರುತಿಸ್ಕೊಳ್ಳೋ ಅಂಥದ್ದನ್ನು ಇವಾಗ ಏನಾಯಿತು, ನಿರ್ವಸಾತೀಕರಣ ಅಂತ ಹೇಳಿ ಗುರುತಿಸ್ಕೊಂಡ್ವಿ. ಸೊ ಆ ಹಿನ್ನೆಲೆಯಲ್ಲೂ ಕೂಡ ಈ ಪದ್ಯವನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಅಂದರೆ ಅತಿ ಮುಖ್ಯವಾಗಿ ಪದ್ಯದ ಒಟ್ಟಾರೆಯ ಅರ್ಥ ನಾವು ಅನ್ನೋದು ಎಲ್ಲಿದೆ ಅನ್ನೋ ಒಂದು ಕ್ವಶನ್ ಮೇಲೆ ಈ ಪದ್ಯವನ್ನು ನಾವು ಗುರುತಿಸ್ತಾ ಹೋಗ್ತೀವಿ. ಗಿಡುಗ ಮತ್ತು ಎರೆಹುಳ, ಎಸ್.ಜಿ. ಸಿದ್ದರಾಮಯ್ಯ. ಪಶ್ಚಿಮದ ಕಡೆಯಿಂದ ಪಂಚರಂಗಿ ಗಿಡುಗ ರವರವನೆ ಹಾರಿ ಬಂತು. ಪಶ್ಚಿಮದ ಕಡೆಯಿಂದ ಅಂತ ಹೇಳಿದ್ರೆ ಇಲ್ಲಿ ಜಾಗತೀಕರಣ ಅಂತ ಹೇಳಿ ಅರ್ಥ ಮಾಡ್ಕೋಬೇಕಾಗ್ತದೆ. ಅದು ಯಾವ ಕಡೆಗೆ ಹಾರಿ ಬರ್ತಾ ಇದೆ? ಪೌರಾತ್ಯದ ಕಡೆಗೆ ಹಾರಿ ಬರ್ತಾ ಇದೆ. ಸೊ ಪಾಶ್ಚಿಮಾತ್ಯ ದೇಶಗಳ ಕಡೆಯಿಂದ ಪೌರಾತ್ಯ ದೇಶಗಳ ಕಡೆಗೆ ಐದು ಬಣ್ಣಗಳಿಂದ ಕೂಡಿರ್ತಕ್ಕಂತಹ ಪಂಚರಂಗಿ ಗಿಣಿಯ ಆಕಾರದಲ್ಲಿರ್ತಕ್ಕಂಥ ಒಂದು ಗಿಡುಗ ವೇಗವಾಗಿ ಹಾರಿ ಬರ್ತಾ ಇದೆ. ಏನು ತೊಗೊಂಬರ್ತಾ ಇದೆ ಇಲ್ಲಿ? ಕೊಳ್ಳು ಬಾಕತನ, ವ್ಯಾಪಾರಿ ಸಂಸ್ಕೃತಿ, ಈ ಥರ ನಮ್ಮ ದೇಶದ ಮೇಲೆ ವೈಭವೀಕರಣದಿಂದ ಪ್ರಭಾವಕ್ಕೆ ಒಳಪಡಿಸ್ತಕ್ಕಂಥ ಎಲ್ಲ ಅಂಶಗಳನ್ನು ನಮ್ಮ ಭಾರತದ ಕಡೆಗೆ ಅಥವಾ ಪೌರಾತ್ಯ ದೇಶಗಳ ಕಡೆಗೆ ಅದು ತೆಗೆದುಕೊಂಡು ಬರ್ತಾ ಇದೆ. ಹೆಂಗೆ ತೆಗೆದುಕೊಂಡು ಬರ್ತಾ ಇದೆ ಅಂತ ಹೇಳಿದ್ರೆ, ಮೈ ಮೇಲೆ ಐದು ಬಣ್ಣಗಳನ್ನು ಹಾಕ್ಕೊಂಡು ತೆಗೆದುಕೊಂಡು ಬರ್ತಾ ಇದೆ. ನೋಡೋದಕ್ಕೆ ಅದು ಪಂಚರಂಗಿ ಗಿಣಿಯಾಗಿ ಕಂಡರೂ ಕೂಡ ಅದು ಒಳಗಡೆ ಏನಿದೆ, ಗಿಡುಗನಾಗಿ ಕಾಣ್ತಾ ಇದೆ. ಬಣ್ಣದ ಬೆರಗಿಗೆ, ಕಣ್ಣಿನ ಬೆಡಗಿಗೆ ಪೂರ್ವದ ಜೀವಜಾತಗಳೆಲ್ಲ ಮಾತು ಕಳೆದವು. ಅದು ಬರ್ತಾ ಇದೆಯಲ್ಲ, ಅದು ಹೆಂಗೆ ಕಾಣ್ತಾ ಇದೆ ಅಂದರೆ ವೈವಿಧ್ಯಮಯವಾಗಿರ್ತಕ್ಕಂಥ ಬಣ್ಣ ಅದ್ರ ಮೇಲೆ ಹಾಕ್ಕೊಂಡಿದೆ. ಸೊ ಆ ವೈವಿಧ್ಯಮಯವಾದ ಬಣ್ಣ ಯಾವುದು? ಜಾಗತೀಕರಣ. ಆ ಬಣ್ಣಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದೇನು? ಅವ್ರದ್ದೇ ಆಗಿರ್ತಕ್ಕಂಥ ಆಹಾರ ಪದ್ಧತಿಗಳಾಗಲಿ, ಕೈಗಾರಿಕೆಗಳಾಗಲಿ, ವಸ್ತ್ರವಿನ್ಯಾಸಗಳಾಗಲಿ, ಮೊದಲಾದ ಬೇರೆ ಬೇರೆ ವಿಚಾರಗಳೆಲ್ಲವನ್ನು ಕೂಡ ಅದು ಏನು ತನ್ನ ಜೊತೆಗೆ ತೆಗೆದುಕೊಂಡು ಬರ್ತಾ ಇದೆ. ಅದನ್ನು ನಾವೇನು ಮಾಡ್ತಾ ಇದ್ದೀವಿ, ಬೆರಗಿನಿಂದ ನೋಡ್ತಾ ಇದ್ದೀವಿ. ಯಪ್ಪ, ಇಷ್ಟೊಂದು ಚೆನ್ನಾಗಿದೆಯಲ್ಲ, ಬರ್ತಾ ಇದೆಯಲ್ಲ, ಹೀಗೆ ಬರ್ತಿದೆಯಲ್ಲ, ನಾವು ಅದನ್ನು ಹೆಂಗೆ ತೆಗೆದುಕೊಳ್ಳೋದು, ಇಷ್ಟೊಂದು ಸುಂದರವಾಗಿದೆಯಲ್ಲ, ನಾವು ಇದನ್ನು ತೆಗೆದುಕೊಂಡ್ರೆ ನಾವು ತುಂಬ ಚೆಂದ ಆಗೋಗ್ತೀವಿ, ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ನಾವು ಕೂಡ ಅದರ ವೈವಿಧ್ಯಮಯಕ್ಕೆ ಬೆರಗಾಗೋಗಿದ್ದೀವಿ. ಸೊ ಅದರ ನೋಟ ಇದೆಯಲ್ಲ, ಆ ನೋಟಕ್ಕೂ ಕೂಡ ನಾವೇನಾಗೋಗಿದ್ದೀವಿ, ಬೆಡಗಿನಿಂದ ಆಶ್ಚರ್ಯಚಕಿತರಾಗೋಗಿದ್ದೀವಿ. ಸೊ ಅದೆಲ್ಲವನ್ನು ತೋರಿಸ್ಕೊಳ್ತಾ ಬರ್ತಾ ಇದೆ. ಸೊ ತೋರಿಸ್ಕೊಳ್ತಾ ಬರಬೇಕಾದಾಗ ಇಲ್ಲಿರ್ತಕ್ಕಂಥ ಪ್ರಾಣಿಗಳಾಗಲಿ, ಇಲ್ಲಿರ್ತಕ್ಕಂಥ ಮನುಷ್ಯರಾಗಲಿ, ಇಲ್ಲಿರ್ತಕ್ಕಂಥ ಪಕ್ಷಿಗಳಾಗಲಿ, ಅದರ ಬಣ್ಣದ ಬೆರಗಿಗೆ ಏನಾಗಿದ್ದೀವಿ, ನಾವು ಮಾತನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ ಮಾತನ್ನು ಕಳ್ಕೊಂಡ್ವಿ ಅಂತ ಹೇಳಿದ್ರೆ ಅದರ ವೈವಿಧ್ಯಮಯವಾಗಿರ್ತಕ್ಕಂಥ ಅಂಶಗಳಿಂದ.
ನಾವು ಹೊಸದಾಗಿ ಏನನ್ನಾದರೂ ನೋಡಿದಾಗಲೂ ಕೂಡ ನಾವು ಎಷ್ಟು ಆಶ್ಚರ್ಯಚಕಿತರಾಗಿ ನೋಡ್ತೀವೋ ಅದೇ ಪ್ರಕಾರವಾಗಿ ಅದು ವೈವಿಧ್ಯಮಯವಾಗಿರ್ತಕ್ಕಂಥ ಗಿಣಿ ಆಕಾರದಲ್ಲಿರ್ತಕ್ಕಂಥ ಗಿಡುಗನನ್ನು ನೋಡಿದಾಗಲೂ ಕೂಡ ಅಷ್ಟೇ ಆಶ್ಚರ್ಯಚಕಿತರಾಗಿ ಅದನ್ನು ರಿಸೀವ್ ಮಾಡ್ಕೊಂಡ್ವಿ, ಬರ್ಮಾಡ್ಕೊಂಡ್ವಿ. ಸೊ ಬರ್ಮಾಡಿಕೊಂಡಾಗ ನಾವು ಅಷ್ಟೇ ಸಂತೋಷಭರಿತವಾಗಿದ್ವಿ. ಸೊ ಸಂತೋಷಭರಿತವಾಗಿರ್ತಕ್ಕಂಥದ್ದನ್ನು ಯಾವಾಗ ಅದರ ಒರ್ಜಿನಾಲಿಟಿ ಅಥವಾ ಕ್ಲಾರಿಟಿ ನಮಗೆ ತಿಳಿಯುತ್ತೋ ಆವಾಗ ಇದು ಯಾವ ಮಟ್ಟಕ್ಕಿದೆ ಅಥವಾ ಯಾವ ಮಟ್ಟಕ್ಕಿಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗ್ತೀವಿ.